ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Brahmini Anjali. ಬನ್ನಿ, ಇದೇ 7ನೇ ತಾರೀಕು 9ನೇ ತಿಂಗಳು 2025ನೇ ತಾರೀಕಿಗೆ ರಾಹು ಗ್ರಸ್ತ ಚಂದ್ರಗ್ರಹಣ ಆಗ್ತಾ ಇದೆ. ಹಾಗಾಗಿ ಯಾವೆಲ್ಲ ರಾಶಿಗಳಿಗೆ ಇದೆ, ಮಿಥುನ ರಾಶಿಗೆ ಯಾವೆಲ್ಲ ಫಲಗಳನ್ನು ಕೊಡುತ್ತೆ ನೋಡ್ತಾ ಹೋಗೋಣ. ಯಾಕೆಂದ್ರೆ ಗ್ರಹಣದ ಎಫೆಕ್ಟು ಪ್ರತಿಯೊಂದು ಜೀವಕೋಶಗಳ ಮೇಲೂ ಆಗೋದ್ರಿಂದ ಆ ಒಂದು ಎಫೆಕ್ಟು ಪ್ರತಿ ರಾಶಿಗಳ ಮೇಲೂ ಕೂಡ ಆಗ್ತಾ ಹೋಗುತ್ತೆ. ಹಾಗಾಗಿ ಈ ಒಂದು ಗ್ರಹಣದ ಎಫೆಕ್ಟು ಯಾರಿಗೆಲ್ಲ ಲಾಭವನ್ನು ತಂದುಕೊಡುತ್ತೆ ಅನ್ನೋದು ನೋಡ್ತಾ ಹೋಗೋಣ. ಅದೇ ರೀತಿ ಮಿಥುನ ರಾಶಿಗೆ ಅಧಿಪತಿ ಬುಧ ಆಗಿರ್ತಾನೆ. ಸೊ ಆಲ್ರೆಡಿ ಗುರು ಕೂಡ ನಿಮ್ಮ ಮನೆಯಲ್ಲೇ ಇದ್ದಾನೆ. ಜನ್ಮ ಗುರು ನರೋದುಃಖಂ ಅಂತ ಕರೀತಾರೆ ವೀಕ್ಷಕರೇ. ನೋಡಿ, ಗುರುವಿನ ದೃಷ್ಟಿ ಯಾವ ಮನೆಯಲ್ಲಿ ಬೀಳುತ್ತೋ ಅದು ಅಭಿವೃದ್ಧಿ ಆಗುತ್ತೆ ಅಂತ ಹೇಳ್ತೀವಿ. ಹಾಗೆ ಗುರು ತಾನು ಮನೆಯಿಂದ ಕುಳಿತುಕೊಂಡಾಗ ಬಾಧ್ಯತೆಗಳನ್ನು ಅನುಭವಿಸ್ತಾರೆ, ಅಂದ್ರೆ ನೋವುಗಳನ್ನು ನೋಡ್ತಾ ಹೋಗ್ತಾರೆ. ಹಾಗಾಗಿ ಮಿಥುನ ರಾಶಿಯವರಿಗೆ ಗುರು ದೃಷ್ಟಿ ಇಲ್ಲದೆ ಇರೋದ್ರಿಂದ, ಗುರು ತನ್ನ ಮನೆಯಲ್ಲೇ ಇರೋದ್ರಿಂದ ಅವ್ರಿಗೆ ಸ್ವಲ್ಪ ಎಲ್ಲೋ ಒಂದು ಕಡೆ ನೋವುಗಳು, ಯಾವ ಕೆಲಸಗಳು ಮಾಡ್ತೀನಿ ಅಂತ ಅಂದ್ರೂ ಕೂಡ ಎಫೆಕ್ಟ್ಗಳು ಆಗ್ತಾ ಇರುತ್ತೆ. ಅಂದ್ರೆ ಯಾವುದೇ ಕೆಲಸ ಮಾಡಕ್ಕಂತ ಹೊರಟರು ಕೂಡ ಅಲ್ಲಿ ಅಡೆತಡೆಗಳಾಗುವಂಥದ್ದೇ ಜಾಸ್ತಿ ಆಗೋದ್ರಿಂದ ಎಲ್ಲೋ ಒಂದ್ ಕಡೆ ಮಿಥುನ ರಾಶಿಯವರಿಗೆ ಯಾವ ಕೆಲಸ ಕಾರ್ಯಗಳು ಆಗ್ತಿಲ್ಲಪ್ಪ, ಏನ್ ಮಾಡೋದು? ಯಾಕೆಂದ್ರೆ ಆಲ್ಮೋಸ್ಟ್ ನಿಮಗೆ ರಾಶಾಧಿಪತಿಯಾದಂತಹ ಬುಧ ಚತುರ್ಥದಲ್ಲಿ ಕುಳಿತುಕೊಂಡಿದ್ರು ಕೂಡ ಸುಖಸ್ಥಾನ ಅನ್ನೋದು ಕುಟುಂಬ ಸ್ಥಾನದಲ್ಲಿ ಏನು ತೊಂದರೆ ಇಲ್ಲ. ಆದರೆ ಧನಸ್ಥಾನ ಅಂತ ಬಂದಾಗ ನಮಗೆ ಸ್ವಲ್ಪ ಎಲ್ಲೋ ಒಂದು ಕಡೆ ಹಣದ ಒಂದು ಹರಿವಾಗಿರ್ಬೋದು, ಕೈಯಿಂದ ಹೋಗ್ತಿರೋ ಹಣದ ಅಮೌಂಟ್ಗಳಿರ್ಬೋದು, ಅಥವಾ ಬರ್ತಕ್ಕದ್ದು ಯಾವುದೋ ಒಂದು ಹಣ ಬರ್ತಿಲ್ಲಪ್ಪ, ಏನು ಕೆಲಸ ಮಾಡ್ತೀನಿ, ಇವತ್ತು ಬರುತ್ತೆ, ಇವತ್ತಿನ್ನೇನು ಬಂದೇ ಬಿಡ್ತು ಹಣ ಅಂತ ಅಂತಿದ್ದೀವಿ, ಅಷ್ಟರಲ್ಲಿ ಅಲೆ ಅಡೆತಡೆಗಳು ಬರ್ತಾ ಇದೆ ಅನ್ನೋದು ಮಿಥುನ ರಾಶಿಯವರಿಗೆ ಕಷ್ಟ ಆಗ್ತಾ ಇದೆ. ಯಾಕೆ ಅಂತ ಅಂದರೆ ಆಲ್ರೆಡಿ ಶುಕ್ರ ಕೂಡ ಮೂವ್ಮೆಂಟ್ ಆಗ್ಬಿಟ್ಟಿದ್ದಾನೆ ಇಲ್ಲಿಂದ. ಸೊ ಶುಕ್ರ ಕೂಡ ಮೂವ್ಮೆಂಟ್ ಆಗಿರೋದ್ರಿಂದ ರವಿ ಮನೆಗೆ ಪ್ರವೇಶ ಆಗೋದ್ರಿಂದ 14ನೇ ತಾರೀಕಿನ ನಂತರದ ದಿನಗಳಲ್ಲಿ ಮೂರನೇ ಮನೆಗೆ ಶುಕ್ರ ಹೋಗೋದ್ರಿಂದ ಸ್ವಲ್ಪ ಫ್ರೆಂಡ್ ಸರ್ಕಲಲ್ಲಿ ಒಳ್ಳೊಳ್ಳೆ ಫ್ರೆಂಡ್ಸ್ಗಳು, ಲಕ್ಸುರಿ ಫ್ರೆಂಡ್ಸ್ಗಳು ಪರಿಚಯ ಆಗುವಂಥದ್ದು ಮಿಥುನ ರಾಶಿಯವರಿಗೆ. ಇಲ್ಲ ಒಂದ್ ಕಡೆ ಸ್ವಲ್ಪ ಹಣದ ಹರಿವು ಕೂಡ ಚೆನ್ನಾಗಿ ಆಗ್ತಾ ಹೋಗ್ಬೋದು ಮಿಥುನ ರಾಶಿಯವರಿಗೆ. ಯಾಕೆಂದರೆ ಮೂರನೇ ಮನೆ ಸ್ವಲ್ಪ ಪ್ರಯತ್ನ ಪಡಿ, ಯಾವುದೆಲ್ಲ ಸ್ವಲ್ಪ ಹಣಗಳು ಬರಬೇಕಾಗಿದೆಯೋ ಅದಕ್ಕೆ ಸ್ವಲ್ಪ ಪ್ರಯತ್ನ ಪಟ್ಟರೆ ಖಂಡಿತ ಮಿಥುನ ರಾಶಿಯವರಿಗೆ ಒಂದು ಒಳ್ಳೆ ಸಮಯ ಅಂತ ಹೇಳ್ತಾ ಹೋಗ್ಬೋದು. ಜೊತೆಗೆ ಈ ಗ್ರಹಣ ಒಂದು ಸ್ವಲ್ಪ ಮಿಶ್ರ ಫಲ ಇದ್ರೂ ಕೂಡ ಮಿಥುನ ರಾಶಿಯವರಿಗೆ ಅಶುಭನೂ ಅಲ್ಲ ಶುಭನೂ ಅಲ್ಲ, ಆ ರೀತಿ ನಡೀತಾ ಹೋಗ್ತಾ ಇದೆ. ಯಾಕೆಂದ್ರೆ ಕುಂಭ ರಾಶಿಯಲ್ಲಿ ಶತಭಿಷ ನಕ್ಷತ್ರ ಮತ್ತೆ ಪುನರ್ವಸು ನಕ್ಷತ್ರದಲ್ಲಿ ಈ ಒಂದು ಚಂದ್ರಗ್ರಹಣ ಇರೋದ್ರಿಂದ, ಅದರಲ್ಲೂ ಶತಭಿಷ ನಕ್ಷತ್ರದ ಕೊನೆ ಹಂತದಲ್ಲಿ ಗ್ರಹಣ ಸಂಭವಿಸೋದ್ರಿಂದ ಏನಾಗುತ್ತೆ, ಸ್ವಲ್ಪ ಇದ್ರ ಎಫೆಕ್ಟು ಎಲ್ಲ ರಾಶಿಗಳ ಮೇಲೂ ಕೂಡ ಇದ್ದೇ ಇರುತ್ತೆ. ಆದರೆ ಎಲ್ಲಿ ವಿದ್ಯೆ ಅಂತ ಬಂದಾಗ ಸ್ವಲ್ಪ ಚತುರ್ಥದಲ್ಲೇ ಬುಧ ಇರೋದ್ರಿಂದ ಎಲ್ಲೋ ಹೈಯರ್ ಎಜುಕೇಷನ್ ಸ್ಟಡೀಸು ಅಂತ ಹೇಳಿ ಫಾರಿನು ಮತ್ತೊಂದು ಕಡೆ ಹೋಗುವಂಥದ್ದು, ಸ್ವಲ್ಪ ಕೆಲಸ ಅಂತ ಹುಡುಕ್ತಾ ಇದ್ದೀರಾ ಅಂತ ಅಂದಾಗ ಎಲ್ಲೋ ಸ್ವಲ್ಪ ಕಷ್ಟಗಳು ಆಗುವಂತಹ ಸಮಯ ನಿಮಗೆ ಬರ್ಬೋದು. ಯಾಕೆ ಅಂತಂದರೆ ಆಲ್ರೆಡಿ ನಿಮಗೆ 10th ಹೌಸಲ್ಲಿ ಶನಿ ಇದ್ದಾರೆ, 9ನೇ ಹೌಸಲ್ಲಿ ರಾಹು ಇದ್ದಾರೆ. ಭಾಗ್ಯದಲ್ಲಿ ಶನಿ ಇರೋದು ತುಂಬ ಒಳ್ಳೆಯದೇ. ಬಟ್ ಆದರೆ 10ನೇ ಮನೆ ಶನಿ ಇರೋದು ತುಂಬ ಒಳ್ಳೆಯದೇ. ಆದರೆ 9ನೇ ಮನೇಲಿ ರಾಹು ಇರೋದ್ರಿಂದ ಏನಾಗ್ತಿದೆ ಅಂತ ಅಂದರೆ ಸ್ವಲ್ಪ ಭಾಗ್ಯದ ಬಾಗಿಲಿಗೆ ಸ್ವಲ್ಪ ಎಲ್ಲೋ ಒಂದು ಕಡೆ ಅಡೆತಡೆಗಳನ್ನ ಉಂಟು ಮಾಡುವಂಥ ಪರಿಸ್ಥಿತಿ ಇರೋದ್ರಿಂದ, ಶನಿ 10ನೇ ಮನೆಯಲ್ಲಿ ಕುಳಿತಿರೋದ್ರಿಂದ ಸ್ವಲ್ಪ ಕೆಲಸಕ್ಕೆಲ್ಲ ಹುಡುಕ್ತಾ ಇದ್ದೀರಿ, ಎಲ್ಲೂ ಸಿಗ್ತಾ ಇಲ್ಲ, ಏನಪ್ಪ ಮಾಡೋದು ಅನ್ನೋದು ಕಷ್ಟದ ಒಂದು ಸಮಯಗಳನ್ನು ಮಿಥುನ ರಾಶಿಯವರು ಅನುಭವಿಸ್ತಾ ಇದ್ದಾರೆ. ಹಾಗಾಗಿ ಮಿಥುನ ರಾಶಿಯವರು ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ. ಈ ಗ್ರಹಣದ ನಂತರ ಒಳ್ಳೆಯ ಫಲಗಳನ್ನು ನೋಡ್ತೀರಿ. ಯಾರೆಲ್ಲ ಫಾರಿನ್ಗೆ ಹೋಗ್ಬೇಕು ಅಂದ್ಕೊಂಡಿದ್ದೀರೋ ಖಂಡಿತ ಫಾರಿನ್ಗೆ ಹೋಗುವಂತಹ ಒಂದು ಸಮಯ ಬಂದಿದೆ. ಜೊತೆಗೆ ಅಲ್ಲಿ ಕೆಲಸ ಅಂತ ಏನಾರು ಹುಡುಕ್ತಿದ್ರೆ ಆ ಕೆಲಸವನ್ನು ಸಿಗುವಂತಹ ಒಂದು ಸದಾವಕಾಶ ಈ ಒಂದು ಮಿಥುನ ರಾಶಿಯವರಿಗೆ ಇರೋದ್ರಿಂದ ತುಂಬಾ ಒಳ್ಳೆಯ ಫಲಗಳನ್ನ ನೋಡ್ತಾ ಹೋಗ್ಬೋದು. ಆದ್ರೆ ಮೂರನೇ ಮನೆಯಲ್ಲಿ ರವಿ ಕೇತು ಇರೋದ್ರಿಂದ ಸ್ವಲ್ಪ ಅಣ್ಣ ತಮ್ಮದರಲ್ಲಿ ಮಾತುಕತೆ ಆಡ್ಬೇಕಾದ್ರೆ ಕೇರ್ಫುಲ್ ಆಗಿರಿ. ಎಲ್ಲೋ ಒಂದ್ ಕಡೆ ಜಗಳ ಮಾಡ್ಕೊಳ್ಳೋದು, ತಂದೆಯ ಜೊತೆ ಜಗಳ ಮಾಡ್ಕೊಳ್ಳೋದು, ಮಾತು ಬಿಟ್ಬಿಡೋದು, ಅಣ್ಣ ತಮ್ಮದಿರ ಜೊತೆ ಅಕ್ಕ ತಂಗಿಯ ಜೊತೆ ಮಾತನ್ನ ಬಿಡುವಂತಹ ಒಂದು ಪರಿಸ್ಥಿತಿ ಬರೋದ್ರಿಂದ ಮಾತಾಡ್ಬೇಕಾದ್ರೆ ಸ್ವಲ್ಪ ಕೇರ್ಫುಲ್ ಆಗಿ ಮಿಥುನ ರಾಶಿಯವರು ಮಾತಾಡ್ಲಿ. ಇನ್ನು ಕುಜನ ಸಂಬಂಧಪಟ್ಟಂತೆ ಮಿಥುನ ರಾಶಿಯವರಿಗೆ ಪಂಚಮದಲ್ಲೇ ಕುಜ ಇರೋದ್ರಿಂದ ಮಕ್ಕಳು ಯಾರು ಬಯಸಿದ್ರೆ ಅವ್ರು ಖಂಡಿತ ಗಂಡು ಮಕ್ಕಳ ಒಂದು ಆಗುವಂತಹ ಯೋಗ ಇದೆ. ಅದರಲ್ಲೂ ಕೂಡ ಮಕ್ಕಳ ಭಾಗ್ಯವನ್ನು ತಂದುಕೊಡುವಂತಹ ಫಲ ಮಿಥುನ ರಾಶಿಯವರಿಗೆ ಖಂಡಿತ ಇರುತ್ತೆ. ಯಾಕೆಂದ್ರೆ ಚತುರ್ಥಾಧಿಪತಿಯಾಗಿರುವಂತಹ ಇಲ್ಲಿಯವರೆಗೂ ಕುಜ ಪಂಚಮ ಸ್ಥಾನದಲ್ಲಿ ಪ್ರವೇಶ ಮಾಡೋದ್ರಿಂದ ಇದೇ 14ನೇ ತಾರೀಕು ನಂತರ ಮಕ್ಕಳ ಒಂದು ಯೋಗ ಉಂಟು ಅಂತ ಹೇಳಿ ಮಿಥುನ ರಾಶಿಯವರಿಗೆ ಹೇಳ್ಬೋದು. ಜೊತೆಗೆ ಪಂಚಮದಲ್ಲೇ ಕುಜ ಕೂಡ ಇರೋದ್ರಿಂದ ಮನೆ ಯಾರೆಲ್ಲ ಕಟ್ಟುತ್ತೀರಿ, ಪೂರ್ವ ಪುಣ್ಯ ಸ್ಥಾನದಲ್ಲಿ ಪಂಚಮ ಸ್ಥಾನದಲ್ಲಿ ಕುಜ ಕುಳಿತುಕೊಳ್ಳೋದ್ರಿಂದ ಏನಾಗುತ್ತೆ ಅಂದ್ರೆ ಚತುರ್ಥ ಸ್ಥಾನದಲ್ಲಿ ಆಲ್ರೆಡಿ ಬುಧ ಇದ್ದಾನೆ. ಸೊ ಪಂಚಮದಲ್ಲಿ ಕುಜ ಇರೋದ್ರಿಂದ ಸ್ವಲ್ಪ ಮನೆ ಕಟ್ಟಬೇಕಪ್ಪ, ಈ ಸರಿ ಖಾಲಿ ಸೈಟ್ ಇದೆ, ನಾನು ಹೇಗಾದ್ರು ಮಾಡಿ ಒಂದು ಮನೇನ ಪ್ರವೇಶ ಮಾಡಬೇಕು, ಒಂದು ಮನೆ ಕಟ್ಟಬೇಕು, ಗೃಹಪ್ರವೇಶ ಮಾಡಬೇಕು ಅಂತ ಆಸೆಗಳನ್ನ ಇಟ್ಕೊಂಡಿರುವಂತಹ ವ್ಯಕ್ತಿಗಳಿಗೆ ಮಿಥುನ ರಾಶಿಯವರು ಖಂಡಿತ ನೆರವೇರಿಸುವಂತಹ ಒಂದು ಸದಾವಕಾಶ ಸಿಕ್ಕುತ್ತೆ. ಖಂಡಿತ ಮಾಡಿ ಒಳ್ಳೇದಾಗುತ್ತೆ. ಯಾಕೆಂದ್ರೆ ಪ್ರತಿಯೊಬ್ಬರಿಗೂ ಮನೆ ಕಟ್ಟುವಂತಹ ಅವಕಾಶ ಬಹಳಷ್ಟು ಆಸೆ ಇರುತ್ತೆ ವೀಕ್ಷಕರೇ. ಯಾಕೆಂದ್ರೆ ಮನೆ ಕಟ್ಟಿ ನೋಡು, ಮದುವೆ ಮಾಡಿ ನೋಡು ಅಂತಾರೆ. ಆದ್ರೆ ಮನೆ ಅಂತ ವಿಚಾರ ಬಂದಾಗ ಒಬ್ಬ ಸಾಧಾರಣ ವ್ಯಕ್ತಿಗೂ ಕೂಡ ನಂದೊಂದು ಚಿಕ್ಕದೊಂದು ಗುಡಿಸ್ಲಿಲ್ಲಪ್ಪ, ನಂದೊಂದು ಚಿಕ್ಕದೊಂದು ಮನೆ ಇರಲಿ ಅಂತ ಇಷ್ಟಪಡ್ತಾರೆ. ಹಾಗಾಗಿ ಪ್ರತಿಯೊಬ್ಬರಿಗೂ ಆ ಮನೆ ಅನ್ನೋದು ಆಸೆ ಆಗೋದ್ರಿಂದ ಖಂಡಿತ ಮನೆ ಕಟ್ಟುವಂತಹ ಸದಾವಕಾಶ ಮಿಥುನ ರಾಶಿಯವರಿಗೆ ಪಂಚಮದಲ್ಲಿಯೇ ಕುಜ ಇರೋದ್ರಿಂದ ಖಂಡಿತ ಅಂಗಾರಕನ ಒಂದು ಆಶೀರ್ವಾದ ನಿಮ್ಮ ಮೇಲೆ ಇರೋದ್ರಿಂದ ಮನೆ ಕಟ್ಟುವಂತಹ ಒಂದು ಸದಾವಕಾಶವನ್ನು ಪಡ್ಕೊಳ್ತಾ ಹೋಗ್ತಾರೆ ಮಿಥುನ ರಾಶಿಯವರು. ಕೆಲಸ ಅಂತ ಬಂದಾಗ ಸ್ವಲ್ಪ ಯಾವುದೋ ಒಂದು ಹೊಸ ಕೆಲಸವನ್ನ ಹುಡುಕ್ತಾ ಇದ್ದೀರಿ, ಹಳೆ ಕೆಲಸ ಬಿಟ್ಬಿಡಪ್ಪ, ಯಾಕೋ ನಂಗೆ ತುಂಬ ಕಷ್ಟ ಆಗ್ತಾ ಇದೆ, ಇರಿಟೇಷನ್ ಆಗ್ತಾ ಇದೆ, ಯಾವ ಅಂದರೆ ಕೆಲಸ ಮಾಡುವಂಥ ವ್ಯಕ್ತಿಗಳಿಂದ ನನಗೆ ತುಂಬ ಕಿರಿಕಿರಿ ಆಗ್ತಿದೆ ಅನ್ನೋರು ಕೂಡ ಹೊಸ ಕೆಲಸಗಳನ್ನು ಹುಡುಕುವಂತಹ ಒಂದು ಸದಾವಕಾಶ ಸಿಗ್ತಾ ಹೋಗುತ್ತೆ. ಏಕೆಂದರೆ ಇದೇ ಚಂದ್ರಗ್ರಹಣದ ನಂತರ ಒಳ್ಳೆಯ ಫಲಗಳನ್ನು ಮಿಥುನ ರಾಶಿಯವರು ಅಂದರೆ ಶುಭ ಮತ್ತು ಅಶುಭ ಫಲ ಎರಡನ್ನೂ ಪಡೆಯೋದ್ರಿಂದ ಖಂಡಿತ ಒಳ್ಳೆಯದಾಗತ್ತೆ ವೀಕ್ಷಕರೇ ಮಿಥುನ ರಾಶಿಯವರಿಗೆ. ಅದ್ರ ಜೊತೆಗೆ 9ರಲ್ಲಿ ನಿಮ್ಗೆ ಆಲ್ರೆಡಿ ಭಾಗ್ಯದಲ್ಲೇ ರಾಹು ಇರೋದ್ರಿಂದ ಸ್ವಲ್ಪ ತಂದೆಯ ಆರೋಗ್ಯದ ಕಡೆ ಸ್ವಲ್ಪ ಗಮನ ಇಡಿ. ಎಲ್ಲೋ ಒಂದು ಕಡೆ ಸ್ವಲ್ಪ ತಂದೆಯ ಹೃದಯಕ್ಕೆ ಸಂಬಂಧಪಟ್ಟಂತೆ ಏನಾದ್ರು ತೊಂದರೆಗಳಾಗುವಂಥದ್ದು, ಹಾರ್ಟಿಗೆ ಸಂಬಂಧಪಟ್ಟಂತೆ ಏನಾದ್ರು ತೊಂದರೆಗಳನ್ನು ಅನುಭವಿಸುವಂಥದ್ದು, ಅಂದರೆ ದಿಢೀರಂತ ಹಾರ್ಟ್ ಅಟ್ಯಾಕ್ ಆಗುವಂಥದ್ದು ಅಥವಾ ನರಗಳಿಗೆ ಸಂಬಂಧಪಟ್ಟಂತಹ ಏನಾದ್ರು ತೊಂದರೆಗಳಾಗುವಂಥದ್ದು, ತಂದೆಯ ಮನೇಲಿ ಸ್ವಲ್ಪ ಏನಾದ್ರು ಒಂದು ಕೆಟ್ಟದ್ದು ನಡೆಯುವಂಥದ್ದಾಗೋದ್ರಿಂದ ಸ್ವಲ್ಪ ರಾಹು ಶಾಂತಿ ಮಾಡಿಸ್ಕೊಳ್ಳಿ, ಖಂಡಿತ ಒಳ್ಳೇದಾಗತ್ತೆ. ನಮ್ಮ ದಶಾಭುಕ್ತಿನೂ ಕೂಡ ಇಂಪಾರ್ಟೆಂಟ್ ಆಗುತ್ತೆ ವೀಕ್ಷಕರೇ. ಯಾಕೆಂದರೆ ನಾವು ಹೇಳೋದು ಗೋಚಾರದಲ್ಲಿ ಏನಿದೆ ಅಂತ ನಿಮ್ಗೆ ಹೇಳ್ತಾ ಹೋಗ್ತೀವಿ ಮಾಸ ಭವಿಷ್ಯದಲ್ಲಿ. ಆದರೆ ನಮ್ಮ ಜನ್ಮತಃ ಒಂದು ವ್ಯಕ್ತಿಯ ಒಂದು ಜಾತಕದಲ್ಲಿ ದಶಾಭುಕ್ತಿ ಏನು ನಡೀತಿದೆಯೋ ಅದು ಕೂಡ ತುಂಬ ಪ್ರಮುಖವಾಗಿರೋದ್ರಿಂದ ನಿಮ್ಮ ಜಾತಕವನ್ನು ಪರಿಶೀಲನೆ ಮಾಡ್ಕೊಳ್ಳಿ, ನಮ್ಗೆ ಯಾವ ದಶಾಭುಕ್ತಿ ನಡೀತಿದೆ ಅಂತ ನೋಡ್ಕೊಳ್ಳಿ. ಅದರ ಆಧಾರದ ಮೇಲೆ ನೀವು ಪರಿಹಾರವನ್ನು ಮಾಡ್ಕೊಳ್ಳೋದ್ರಿಂದ ತುಂಬ ಒಳ್ಳೆಯದಾಗತ್ತೆ. ಒಳ್ಳೆಯದಾಗಲಿ ವೀಕ್ಷಕರೇ, ಧನ್ಯವಾದಗಳು.